ಹಾಗೂ ಶ್ರೀ ಶ್ರೀ ಸ್ವಾಮೀಜಿಗಳ ಪಾದ ಕಮಲಕ್ಕೆ ನಮ್ಮ ಕೇಳ್ಕೊತಾ ಇದ್ದೀನಿ. ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದಂತಹ ಶ್ರೀ ಶ್ರೀಗಳು.
ಮಾಯಾ ಜಗತ ಪ್ರಮೇಯಂ ಕಾರುಣ್ಯಮೂರ್ತಿಂ ಕಮನೀಯ ಕೀರ್ತಿಂ.
ದೇವ್ರ ಬಗ್ಗೆ ಆಗಲಿ, ಬೀರಪ್ಪನ ಬಗ್ಗೆ ಆಗಲಿ, ಎಲ್ಲರೂ ಕೂಡ ಭಗವಂತನ ಆಶೀರ್ವಾದ ಅಷ್ಟೇ ಭಕ್ತಿಯಿಂದ ನಾವೆಲ್ಲರೂ ಕೂಡ ಮಾಡ್ಕೊಂಡ್ಬರ್ತಾ ಇದ್ದೇವೆ. ಅದೇ ರೀತಿ ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ನಮಗೆ ಎಲ್ಲ ಮಠದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಈಶ್ವರಾನಂದ ಪುರಿಗಳೇ ಹೆಚ್ಚಿನ ರೀತಿಯಲ್ಲಿ ಆ ಒಂದು ಈ ಸಮಾಜದ ಒಂದು ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಚನಗಳನ್ನ ಹೇಳ್ಕೊಂಡು ಇವತ್ತು ಇಡೀ ನಮ್ಮ ಬೆಂಗಳೂರು ಪ್ರಾಂತ್ಯದಲ್ಲಿ ಅವರು ಉತ್ತಮ ರೀತಿಯಲ್ಲಿ ಸಂಘಟನೆ ಮತ್ತು ಮಠವನ್ನು ಬೆಳೆಸಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನಲ್ಲಿ ಮಠವನ್ನು ಕಟ್ತಾ ಇದ್ದಾರೆ ಅದಾದ್ರಂತೂ ಅಲ್ಲಿ ಒಂಥರ ನಮ್ಮ ಒಂದು ಕೇಂದ್ರನೇ ಒಂದು ವಿಶಾಲವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮೊನ್ನೆ ಅಲ್ಲೂ ಕೂಡ ಕಾರ್ತಿಕ ಮಹೋತ್ಸವವನ್ನು ಮಾಡಿದಾಗ ಅದು ತುಂಬ ವಿಜೃಂಭಣೆಯಿಂದ ಅಲ್ಲಿ ಆಚರಣೆಯನ್ನು ಮಾಡಿದರು. ಖಂಡಿತ ಒಂದು ಉತ್ತಮ ರೀತಿಯಲ್ಲಿ ಆ ಭಾಗದಲ್ಲಿ ಬೆಳೀತಾ ಇರ್ತಕ್ಕಂಥದ್ದು ಕಂಡಾಗ ನಾವು ಕೂಡ ಇಲ್ಲಿ ಏನು ಏನು ನಮ್ಮಲ್ಲಿರ್ತಕ್ಕಂಥ ಎಲ್ಲರೂ ಈಗ ರಮೇಶ್ ಅಣ್ಣ ಹೇಳಿದ ರೀತಿಯಲ್ಲಿ ಮನೆಗಳದ್ದೊಂದು ಕೊರತೆ ಇರ್ತಕ್ಕಂಥದ್ದು ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಅಭಿವೃದ್ಧಿಗೆ ಹೆಚ್ಚಿನ ನಮಗೆ ಮೈನಿಂಗ್ ಹಿಂದೆ ಒಂದು ಮೂರು ಸಾವಿರ ಕೋಟಿಗೆ ಎಸ್ಟಿಮೇಟ್ ಮಾಡಿದ್ರು ಎಲ್ಲ ನಮ್ಮ ತಾಲೂಕಲ್ಲಿ ಏನೇನು ಆಗಬೇಕು ಅಂತಕ್ಕಂಥದ್ದು. ಈಗ ಅದನ್ನು ಕಡಿತ ಮಾಡಿ ಸಾವಿರದ ಇನ್ನೂರು ಕೋಟಿಗೇನೋ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ರಸ್ತೆಗಳನ್ನು ಕೂಡ ಸೇರಿಸಿದ್ವಿ, ಎಲ್ಲ ಸಿಮೆಂಟ್ ರಸ್ತೆಗಳಿಗೆ ಈ ಭಾಗಕ್ಕೂ ಕೂಡ ಅದು ಬರ್ತದೆ, ವಿಸ್ತಾರ ಮಾಡ್ತಾ ಇದ್ದೀವಿ ಎಲ್ಲ. ಈಗ ಅದು ಶಾಸ್ತ್ರ ರೋಡ್ ಆಗ್ತಾ ಇದೆ. ಮತ್ತು ನಾವು ಹಿಂಗೆ ಅಡ್ಡ ಇಲ್ಲಿ ಅಜ್ಜಿನಹಳ್ಳಿ ಮುಖಾಂತರ ಮಾಡೋದಕ್ಕೆಲ್ಲ ಈಗ ಪ್ಲ್ಯಾನ್ ಕೂಡ ಕೊಟ್ಟಿದ್ದೀವಿ. ಅದೆಲ್ಲ ಆದರೆ ಒಂದು ಶೆಟ್ಟಿಕೆರೆವರೆಗೂ ಈ ರಸ್ತೆ ಎಲ್ಲ ಆದರೆ ನಮ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಆಗ್ತದೆ. ಅದನ್ನು ಖಂಡಿತ ಮಾಡ್ತೀವಿ. ಈಗ ನೀವೇನು ಇಲ್ಲಿಂದ ರಸ್ತೆಗೆ ಹೇಳಿದಿರಿ, ಇದು ಅದೇ ಆ ರಸ್ತೆ ಎರಡೂವರೆ ಕಿಲೋಮೀಟರ್ ಇದೆ ಅಂತ ಖಂಡಿತ ಅದನ್ನು ಹಾಕ್ಕೊಡೋಂಥದ್ದು ಮಾಡ್ತೀವಿ. ಮತ್ತು ಇಲ್ಲಿ ಸಿ ಸಿ ರಸ್ತೆದು ಅಷ್ಟೇ, ಇದು ಅನುದಾನ ಮುಂದಿನ ಮಾರ್ಚ್ ಮೇಲೆ ಖಂಡಿತ ಒಂದು ಈ ಭಾಗದಲ್ಲಿ ಎಲ್ಲ ರಸ್ತೆಗಳು ಕೂಡ ಉತ್ತಮ ರೀತಿಯಲ್ಲಿ ಶೆಟ್ಟಿಕೆರೆಯಿಂದ ಹಿಡಿದು ಅಲ್ಲಿ ಇದಕ್ಕೆ ದೇವಸ್ಥಾನದವರೆಗೂ ದೇವಸ್ಥಾನದವರೆಗೂ ಆ ರಸ್ತೆ ಈಗಾಗಲೇ ಸೇರಿಸಿದ್ದೀವಿ. ಅದು ಬರಬೇಕು, ಬರುತ್ತೆ ಶೀಘ್ರದಲ್ಲೇ. ಅದು ಟೆಂಡರ್ ಪ್ರೋಸೆಸ್ಗೆ ಕಳಿಸಿದ್ದೀವಿ, ಖಂಡಿತ ಅದು ಕೂಡ ಆಗ್ತದೆ. ಅದು ಹಿಂದೆ ಮಾಡಿದ ಯಜಮಾನ್ರಿದ್ದ ಕಾಲದಲ್ಲಿ ಅದನ್ನು ಟಾರ್ ಹಾಕಿದ್ದು, ಅವಾಗಿಂದ ಮತ್ತೆ ಹಾಕಿಲ್ಲ. ನಮ್ಮ ಸುಬ್ರಹ್ಮಣ್ಯ ಮಾಡಿದ್ದು ಅನ್ಸುತ್ತೆ ಚಂದ್ರಬಾಬು. ಹಾಗಾಗಿ ಈ ಭಾಗದ ರಸ್ತೆಗಳು ಒತ್ತು ಕೊಡುವಂಥ ಕೆಲಸ ಖಂಡಿತ ಮಾಡ್ತೀವಿ. ಮತ್ತು ಸಮಾಜದ ಏನು ಕನಕದಾಸರ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ರು, ಖಂಡಿತ ಅವರು ದಾಸಶ್ರೇಷ್ಠರಲ್ಲಿ ಶ್ರೇಷ್ಠರಾದಂಥ ಸನ್ಮಾನ್ಯ ಕನಕದಾಸರ ಆ ಒಂದು ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ವಿ. ನಾವೆಲ್ಲರೂ ಕೂಡ ಒಂದು ಪುಣ್ಯವಂತರು, ಆವ ಅಂಥ ಮಹನೀಯರೆಲ್ಲರೂ ಕೂಡ ನಾ ಅದ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಜನಿಸಿದ್ದೇವೆ. ಖಂಡಿತ ಅವರ ಆಚಾರ ವಿಚಾರಗಳನ್ನ ನಾವೆಲ್ಲರೂ ಕೂಡ ರೂಢಿಸ್ಕೊಂಡು ಸಮಾಜದಲ್ಲಿ ನಮಗೊಂದು ಗೌರವ ಇದೆ. ಏನು ಹಾಲುಮತ ಸಂಸ್ಥಾನದವರು ಅಂದರೆ ಹಿರಿಯ ಅಣ್ಣ ಇದ್ದಂಗೆ, ಎಲ್ಲ ಸಣ್ಣ ಪುಟ್ಟ ಜಾತಿಯವ್ರಿಗೆ ಹಿಂದುಳಿದ ವರ್ಗಕ್ಕೆ ದೊಡ್ಡ ಅಣ್ಣ ಇದ್ದಂಗೆ ನಮ್ಮ ಕುರುಬ ಸಮಾಜ ಇರೋದ್ರಿಂದ ನಾವು ಅಷ್ಟೇ ನಮ್ಮ ಬಗ್ಗೆ ಎಲ್ಲ ಕಡೆನೂ ಕೂಡ ಗೌರವ ಇದೆ. ಎಲ್ಲ ಪೂಜ್ಯರೆಲ್ಲ ಕೂಡ ಹೇಳ್ತಾ ಇರ್ತಾರೆ ಹೋಗಿದ್ದ ಕಡೆ ಎಲ್ಲ ನಮ್ಮ ಬಗ್ಗೆ ನಂಬಿಕೆ ಇದೆ. ಎಲ್ಲರೂ ಕೂಡ ನಮ್ಮ ಕೈಲಿ ಬೋಣಿಗೆ ಮಾಡಿಸ್ಕೊತಾರೆ. ಯಾಕೆಂದರೆ ಕೈ ಕೊಟ್ಟ ಕೈ ಕೈ ಸಮಾಜದವ್ರು ಕೊಟ್ಟರೆ ಅದು ಏಳಿಗೆ ಆಗ್ತದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ನಾವು ಆ ಒಂದು ಹಿರಿತನವನ್ನು, ಆ ಒಂದು ಗೌರವವನ್ನು ನಮ್ಮ ಸಮಾಜ ಯಾವತ್ತೂ ಕೂಡ ಉಳಿಸ್ಕೊಂಡು ಹೋಗುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ಯಾರಿಗೂ ಕೆಟ್ಟ ಬಯಸದ ರೀತಿಯಲ್ಲಿ ನಾವೆಲ್ಲ ಒಟ್ಟಾಗಿ ಇವತ್ತು ಸಮಾಜದ ಅಭಿವೃದ್ಧಿ ಜೊತೆಗೆ ಬೇರೆಯವ್ರನ್ನೂ ಕೂಡ ಒಂದು ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಮತ್ತು ಕನ್ನ ಕನ್ನಡ ರಾಜ್ಯೋತ್ಸವವನ್ನು ಮತ್ತು ಕಾರ್ತಿಕ ದೀಪೋತ್ಸವ ಕಡೆ ಕಾರ್ತಿಕನು ಕೂಡ ಆಚರಿಸಿದಿರಿ. ಖಂಡಿತ ಇನ್ನು ತಾವೇನು ಮನವಿ ಕೊಟ್ಟಿದ್ರಿ ಅವೆಲ್ಲ ಕೂಡ ಹಂತ ಹಂತವಾಗಿ ಶೇ ಖಂಡಿತ ಈ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು, ಮತ್ತು ಅಲ್ಲಿ ಇದ್ರ ಹತ್ರ ದೇವಸ್ಥಾನದ ಹತ್ರ, ದೇವಸ್ಥಾನದ ಹತ್ರ ಅಲ್ಲೊಂದು ದೊಡ್ಡ ಸಮುದಾಯ ಭವನ ಮಾಡೋಕ್ಕೂ ಕೂಡ ಅಲ್ಲಿ
ಗೌಂಡಳ್ಳಿ ಗೌಂಡಳ್ಳಿ ನಮ್ಮ ದೇವ್ ನಮ್ಮ ದೇವಸ್ಥಾನ.
ಅದು ಅಲ್ಲಿ ಅಲ್ಲೊಂದು ಅದನ್ನೇ ಅಲ್ಲೊಂದು ಮಾಡೋಣ. ಇಲ್ಲಿ ಕಟ್ಟರಂಗಪ್ಪನ ದೇವಸ್ಥಾನ ಅಂತ ಹೋದ್ರೆ ಎಲ್ರಿಗೂ ಒಂದು ಇದಾಗುತ್ತೆ ಅಂತ ಒಂದು ಇದಿತ್ತು, ಅಲ್ಲೊಂದು ಸಮುದಾಯ ಭವನ ಮಾಡಬೇಕು ಅಂತ ಅನ್ನೋದು ಅಲ್ಲಿ ಅನುಕೂಲ ಆಗುತ್ತೆ ಸಮುದಾಯ ಭವನ ಥರ ದೊಡ್ಡದಾಗಿ ಅಂತಕ್ಕಂಥದ್ದು ಒಂದು ಎಲ್ಲರ ಒಂದು ಅಭಿಪ್ರಾಯ ಇರೋದ್ರಿಂದ ಖಂಡಿತ ಅಲ್ಲೂ ಕೂಡ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಹುಳಿಯಾರ್ನಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಒಂದು ಒಳ್ಳೆ ಕನಕದಾಸರ ಶಿಲೆನೂ ಕೂಡ ಈಗಾಗಲೇ ಸ್ವಾಮೀಜಿಗಳೇ ಅದಕ್ಕೆ ಮುಂದಾಳತ್ವ ತಗೊಂಡು ಶಿಲೆನೂ ಕೂಡ ಈಗಾಗಲೇ ಮಾಡಿಸಾಗಿದೆ.
ಸಮುದಾಯ.
ಅಲ್ಲಿ ಕ ಸರ್ಕಲ್ ಮಾಡಲಿಕ್ಕೆ ಅಲ್ಲಿ ಕಟ್ಟಡನೂ ಕೂಡ ನೆರವೇರ್ತಾ ಇದೆ. ಅದನ್ನು ಕೂಡ ಶೀಘ್ರವಾಗಿ ಮುಖ್ಯಮಂತ್ರಿಗಳನ್ನ ಕರೆದು ಅಲ್ಲಿ ಉದ್ಘಾಟನೆ ಮಾಡಿಸುವಂಥ ಕೆಲಸ ಮಾಡಬೇಕು ಅಂತ ನಾವೆಲ್ಲ ಕೂಡ ಅಭಿಪ್ರಾಯ ಇಟ್ಕೊಂಡಿದ್ದೇವೆ. ಅಷ್ಟರೊಳಗೆ ಚಿಕ್ಕನಾಯಕನಹಳ್ಳಿಯಲ್ಲಿ ಕೂಡ ಹೊಸಬೀದಿನಲ್ಲಿ ಅಲ್ಲಿ ಒಂದು ಹಳ್ಳಿ ಮರ ಇತ್ತು, ಆ ಜಾಗದಲ್ಲಿ ಒಂದು ಇವ್ರದ್ದು ಸಂಗೊಳ್ಳಿ ರಾಯಣ್ಣನ ಒಂದು ಪ್ರತಿಮೆನೂ ಕೂಡ ಮಾಡಬೇಕು ಅಂತ ಹುಡುಗರೆಲ್ಲ ಅಭಿಪ್ರಾಯ ಪಟ್ಟು ಮಾಡಿಸಿ ಎರಡನ್ನೂ ಕೂಡ ಉದ್ಘಾಟನೆ ಮಾಡಿಸೋಕ್ಕೆ ಮುಖ್ಯಮಂತ್ರಿಗಳ ಒಂದು ವೇಳೆನ ನಿಗದಿನ ಪೂಜ್ಯರ ಮುಖಾಂತರ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಎಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಖಂಡಿತ ಅದು ಅವರು ಯಾವಾಗ ವೇಳೆ ಕೊಡ್ತಾರೆ ಅವತ್ತು ಒಂದೆಲ್ಲರೂ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಸಂಘಟನೆ ಜೊತೆಗೆ ಇನ್ನೇನು ಸಮಾಜಕ್ಕೆ ಏನೇನು ಆಗಬೇಕು ಅಂತಕ್ಕಂಥದ್ದು ಅದಕ್ಕೆ ನಾವೆಲ್ಲರೂ ಕೂಡ ಒಂದು ರೂಪುರೇಷೆ ಹಾಕಬೇಕಾಗ್ತದೆ. ಚಿಕ್ಕನಾಯಕನಹಳ್ಳಿಯಲ್ಲಿ ನಾವೀಗ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಈಗ ಹೋಗಿ ಜಾಗನ ಹುಡುಕಿಸ್ತಾ ಇದ್ದೀನಿ, ಟೌನ್ನ ಆಜುಬಾಜುಲಿ ಇರ್ತಕ್ಕಂಥದ್ದು ಕೂಡ ಸಮಾಜಕ್ಕೊಂದು ಆಸ್ತಿ ಮಾಡಬೇಕು ಅಂತಕ್ಕಂಥದ್ದನ್ನ ಪ್ಲ್ಯಾನ್ ಮಾಡಿದ್ವಿ. ಹಿಂದೆ ಒಂದು ಜಾಗ ಇದೆ, ಹಿಂದೆ ನಮ್ಮ ಹೊನ್ನೆಬಾಗಿಯ ಇವರೆಲ್ಲ ಇದ್ದಾಗ ಒಂದು ಜಾಗ ಮಾಡಿದ್ರು, ಅದು ಅದೀಗ ರೋಡು ಇದಕ್ಕೆ ಚಾನಲ್ಗೆಲ್ಲ ಹೋಗಿದೆ. ಅದು ಅಲ್ಲೂ ಕೂಡ ಎಷ್ಟಾಗುತ್ತೆ ನೋಡೋದು, ಮತ್ತು ಬೇರೆ ಜಾಗನೂ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ನಮಗೆ ಸಮಾಜಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ಒಳ್ಳೆ ಆಸ್ತಿಯನ್ನು ಮಾಡಲಿಕ್ಕೂ ಕೂಡ ಇವತ್ತೀಗಾಗಲೇ ಅದು ಜಾಗವನ್ನೆಲ್ಲ ಕೂಡ ನಿಗದಿ ಮಾಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ವಿದ್ಯಾಭ್ಯಾಸಕ್ಕೂ ಕೂಡ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕಾಗ್ತದೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಏನೇ ಸಮಸ್ಯೆ ಇದ್ದರೂ ಕೂಡ ಅದ್ರ ಕಡೆ ಹೆಚ್ಚಿನ ಗಮನನ ನಾವೆಲ್ಲ ಸೇರಿ ಹರಿಸೋಣ. ಮಕ್ಕಳು ವಿದ್ಯಾವಂತರಾದರೆ ಮುಂದೆ ಅವ್ರ ಭವಿಷ್ಯ ಅವರು ಅವರು ಕೂಡ ಮುಂದೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಅಧಿಕಾರಿಗಳಾಗಿ ಇಲ್ಲ ಒಳ್ಳೆ ಒಂದು ವೃತ್ತಿಗಳನ್ನ ಮಾಡ್ಕೊಂಡು ಹೋಗುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಒಂದು ಪ್ರೋತ್ಸಾಹವನ್ನು ನೀಡೋಂಥ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಮ್ಮೆಲ್ಲರ ದರ್ಶನ ಮಾಡಿ ದೇವರ ಆಶೀರ್ವಾದ ಪಡೆದು ಪರಮ ಪೂಜ್ಯರ ಒಂದು ಮಾರ್ಗದರ್ಶನ ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ತಿಪ್ಪಣ್ಣಪಾಳ್ಯದ ಮತ್ತು ಆಜುಬಾಜಿನ ಎಲ್ಲ ನನ್ನ ಬಂಧುಗಳಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇಲಾಖೆ ತಹಸೀಲ್ದಾರ್ ನಾವೆಲ್ಲ ಕೂಡ ಮಾಡಿದ್ವಿ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಕೂತ್ಕೊಂಡು ಇಲ್ಲಿಗೆ ಬರೋವರೆಗೂ ಅಲ್ಲೇ ಕೂತಿದ್ವಿ. ಸುಮಾರು ಒಂದು ಒಂದೂವರೆ ಸಾವಿರ ಜನದ ಮೇಲೆ ಜನಗಳಿದ್ರು. ಯಾವ ಥರ ಅಂದರೆ ನಿಮ್ಮ ತಿದ್ದುಪಡಿ, ಪಾವತಿ ಖಾತೆ ಇವೆಲ್ಲ ಇವತ್ತು ಅಲ್ಲೇ ಕುಂಡಿಸ್ಕೊಂಡು ಎದುರಿಗೆ ಮಾಡಿಕೊಡೋಂಥ ಕೆಲಸ ಇವತ್ತು ಸುಮಾರು ಒಂಬೈನೂರ ನಲವತ್ನಾಲ್ಕು ಜನಕ್ಕೆ ಇವತ್ತು ಪಾವತಿ ಖಾತೆ ಮತ್ತು ತಿದ್ದುಪಡಿ ಇವೆಲ್ಲ ರೆವಿನ್ಯೂ ರೆವಿನ್ಯೂನಲ್ಲೇ ಸಾಕಷ್ಟು ಸಮಸ್ಯೆ ಇರೋದ್ರಿಂದ ದಯಮಾಡಿ ನಿಮ್ಮ ನಿಮ್ಮ ವಿ ಎಗಳಿಗೆ ನೀವು ದಯಮಾಡಿ ದಾಖಲೆಗಳು ಕೊಡಿ ಎಲ್ಲ. ಯಾಕೆಂದರೆ ಈ ಥರ ಯಾರ್ಯಾರ ಹೆಸರಲ್ಲೋ ನಿಮ್ಮ ತಾತ ಮುತ್ತಾತನ ಹೆಸರಲ್ಲೇ ಇರ್ತಾವೆ ಆಸ್ತಿಗಳು, ಇನ್ನೂ ಕೂಡ ಅದನ್ನು ಸರಿಪಡಿಸ್ಕೊಂಡಿರಲ್ಲ ಯಾರು. ಅದೆಲ್ಲದನ್ನು ಕೂಡ ಇವತ್ತು ಈಗಿನ ವ್ಯವಸ್ಥೆಗೆ ತಕ್ಕಂತೆ ನಿಮ್ಮ ಹೆಸರುಗಳಿಗೆ ಮಾಡ್ಕೊಳ್ಳೋವಂಥದ್ದನ್ನ ದಯಮಾಡಿ ಮಾಡಿಕೊಡಿ. ಅದು ಯಾಕೆಂದರೆ ಈಗ ಬರಗಾಲದ್ದು ಕೂಡ ಹಣ ಎಲ್ಲ ಬರುತ್ತೆ, ನಿಮ್ಮ ಹೆಸ್ರಿಗೆ ಖಾತೆ ಇದ್ದರೆ ಮಾತ್ರ ಕೂಡ ಹಾಕ್ತಾರೆ, ಅದರ್ವೈಸ್ ಹಾಕಲ್ಲ. ನಿಮ್ಮ ಪ ಬೇರೆ ನಿಮ್ಮ ಪೂರ್ವಿಕರು ಯಾರ ಹೆಸ್ರಿಗೋ ಇಲ್ದವ್ರ ಹೆಸ್ರಿಗಿದ್ರೆ ಖಂಡಿತ ಹಾಕಲ್ಲ. ಅದೆಲ್ಲದನ್ನು ಕೂಡ ನೀವು ದಯಮಾಡಿ ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಪ್ಪತ್ತು ಮೂವತ್ತು ಸಾವಿರ ಕಟ್ಟಿ ಹಂಗೆ ಬಿಟ್ಟಿರೋದಿದೆ, ಅದಕ್ಕೆ ಸುಮಾರು ಎರಡೂವರೆ ಸಾವಿರ ಜನ ಅರ್ಜಿ ಇದೆ. ಅದನ್ನೀಗ ಅಕ್ರಮ ಸಕ್ರಮದಲ್ಲಿ ಮಾಡೋಕ್ಕೆ ದುಡ್ಡು ಕಟ್ಟಿದರೆ ಅದನ್ನು ಒಂದು ಹನ್ನೆರಡು ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಅದು ಸೀನಿಯಾರಿಟಿ ವೈಸ್ ಅದನ್ನು ಕ್ಲಿಯರ್ ಮಾಡ್ಕೊಂಡ್ಬರ್ತಾರೆ. ಮತ್ತು ಈಗ ಇನ್ನೊಂದು ಮಾಡಿದರೆ ಅವರೇ ಸೆಲ್ಫ್ ಎಕ್ಸಿಕ್ಯೂಷನ್ ಅಂತ ಒಂದು ಮಾಡಿದ್ದಾರೆ ಬುದ್ಧಿ, ಅವರೇ ಟಿ ಸಿ ಎಲ್ಲ ತೊಗೊಂಡು ಹಾಕ್ಕೊಳ್ಳೋವಂಥದ್ದು. ಮತ್ತೆ ಟೆನ್ ಪರ್ಸೆಂಟ್ ಡಿಪಾರ್ಟ್ಮೆಂಟಿಗೆ ಕಟ್ಟಬೇಕು ಅಂದರೆ ಅದನ್ನು ಕಟ್ಸ್ಕೊಬಿಡಿ ಅಂತ ಮೊನ್ನೆ ಒತ್ತಾಯ ಕೂಡ ಮಾಡಿದ್ದೀವಿ. ಅದನ್ನು ದಯಮಾಡಿ ಅದನ್ನು ಕೂಡ ರೈತರು ಕಟ್ಟಿದ ರೀತಿಯಲ್ಲಿ ಮಾಡೋಕ್ಕೆ ಯಾರಿಗಾರು ಅರ್ಜೆಂಟ್ ಇದ್ದವರು ಅವರೇ ಸೆಲ್ಫ್ ಎಕ್ಸಿಕ್ಯೂಷನ್ ಅವರೇ ದುಡ್ಡು ಕಟ್ಟಿ ಟಿ ಸಿ ಎಲ್ಲ ತೊಗೊಂಡು ಹಾಕ್ಕೊಳ್ಳೋವಂಥ ಸ್ಕೀಮು ಇದೆ. ಅದರಿಂದ ಯಾರ್ದು ಆ ಥರ ಇದ್ದರೆ ಸಮಸ್ಯೆ ಇದ್ದರೆ ದಯಮಾಡಿ ಹೇಳಿ, ಗೌರಂಗಪ್ಪನವರು ಇರ್ತಾರೆ, ಎಲ್ಲ ಕೂತ್ಕೊಂಡು ಅದನ್ನು ಬಗೆಹರಿಸಿ ಎಲ್ಲ ಇದು ಮಾಡೋವಂಥದ್ದಾಗ್ತದೆ. ಆಮೇಲೆ ಪ್ರತಿ ಸೋಮವಾರ ಎಲ್ಲ ಇಲಾಖೆಯವರು ಇರ್ತಾರೆ, ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ಅದನ್ನು ಉಪಯೋಗಿಸ್ಕೊಂಡು ನಿಮ್ಮ ಕೆಲಸಗಳು ಮಾಡ್ಕೊಳ್ಳೋವಂಥದ್ದನ್ನ ದಯಮಾಡಿ ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಮತ್ತೊಮ್ಮೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಒಂದು ನಿಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜ್ಞಾನವನ್ನು ಹೋಗಲಾಡಿಸುವಂಥವರೇ ಕನಕದಾಸರು.
ಅವರಲ್ಲಿರುವಂಥ ಎಲ್ಲ ಅಜ್ಞಾನಗಳನ್ನ, ಅವರಲ್ಲಿರುವಂಥ ಎಲ್ಲ ಅವಿವೇಕವನ್ನ ತಿದ್ದಿ ತೀಡಿ ಅವರನ್ನು ಒಂದು ಆ, ವ್ಯಕ್ತಿಯನ್ನಾಗಿ ಮಾಡುವಂತಹವರು ಕನಕದಾಸರು.
ದೇವರು ಒಳ್ಳೆ ಕೀರ್ತಿಯನ್ನು ಕೊಡ ನಮ್ಮ ಚಿಕ್ಕನಹಳ್ಳಿ ತಾಲೂಕಿಗೆ ಇರ್ಲಿ ಅಂತ ನಾನು ಕೇಳ್ಕೊತೇನೆ. ಬಂಧು ಬಳಗಕ್ಕೆ, ಸಮಾಜಗಳಿಗೆ.